ಪ್ರಮಾಣ. ಕರ್ನಾಟಕದಲ್ಲಿ ಅಧಿಕೃತವಾಗಿ ಮುಗಿದ ಮತದಾನ. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಚಿಕ್ಕೋಡಿ ಕ್ಷೇತ್ರಕ್ಕೆ ನಡೆದಂತ ವೋಟಿಂಗ್ ಅಂತ್ಯ ಆಗಿದೆ. ಕರ್ನಾಟಕದಲ್ಲಿ ಅಧಿಕೃತವಾಗಿ ಈಗ ಮತದಾನ ಪ್ರಕ್ರಿಯೆ ಮುಗಿದಿದೆ. ಆದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಚಿಕ್ಕೋಡಿ ಕ್ಷೇತ್ರದಲ್ಲಿ ವೋಟಿಂಗ್ ಆಗಿದೆ. ಇನ್ನ ಭದ್ರತೆಯಲ್ಲಿ ಇವಿಎಂಗಳನ್ನ ಶಿಫ್ಟ್ ಮಾಡಿದ್ದಾರೆ ಚುನಾವಣಾ ಅಧಿಕಾರಿಗಳು. ರಣ ಬಿಸಿಲು ಅಂತ ಸಂಜೆ ಐದು ಗಂಟೆ ಮೇಲೆ ಮತದಾರರು ಸಾಕಷ್ಟು ಪ್ರಮಾಣದಲ್ಲಿ ಬಂದಿದ್ರು. ಸರತಿ ಸಾಲಿಯ ಸರತಿ ಸಾಲಿನಲ್ಲಿದ್ದವರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಆಯೋಗ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಭರ್ಮಕೋಡಿಯಲ್ಲಿ ಈ ಘಟನೆ ನಡೆದಿದೆ. ಮಧ್ಯಾಹ್ನ ಜಾಸ್ತಿ ಬಿಸಿಲಿತ್ತ ಅಂತ ಹೇಳ್ಬಿಟ್ಟು ಯಾರು ಕೂಡ ಮತದಾನ ಮಾಡೋದಕ್ಕೆ ಮುಂದಾಗಿರ್ಲಿಲ್ಲ. ಈ ಸಂಜೆ ಐದು ಗಂಟೆ ಮೇಲೆ ಬಿಸಿಲು ಕಡಿಮೆ ಆಯ್ತಲ್ಲ, ಸೊ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಬಾರಿ ಅತಿ ಹೆಚ್ಚು ಉಷ್ಣಾಂಶ ಇದೆ, ಅತಿ ಹೆಚ್ಚು ಬಿಸಿಲಿದೆ, ದಾಖಲೆ ಪ್ರಮಾಣದಲ್ಲಿ ಬಿಸಿಲು ಜಾಸ್ತಿ ಆಗಿದೆ. ಸೊ ಹಂಗಾಗಿ ಯಾರು ಕೂಡ ಮತದಾನ ಮಾಡೋದಕ್ಕೆ ಬಂದಿರ್ಲಿಲ್ಲ. ಸಂಜೆ ಐದು ಗಂಟೆ ಮೇಲೆ ಸಾಕಷ್ಟು ಜನ ಮತದಾನ ಮಾಡೋಕ್ ಬಂದಿದ್ರು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆಯೋಗ ಇವರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು.
ಇದು ಮತದಾನ ನಮ್ಮದ.
ಈಗಾಗಲೇ ಹತ್ತು ಗಂಟೆವರೆಗೂ ಇಲ್ಲಿ ಮತದಾನ ಆಗಿರುವಂತದ್ದು. ಮತದಾನಕ್ಕೆ ಚುನಾವಣಾ ಆಯೋಗ ಇಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಯಾಕಂತಂದ್ರೆ ಕೆಲವೊಂದು ಕಡೆ ಇನ್ನೂ ಕೂಡ ಮತದಾನದ ಟೈಮ್ ವಿಸ್ತರಣೆ ಮಾಡ್ಬೇಕಂತ ಪ್ರತಿಭಟನೆಗಳಾಗಿದ್ದನ್ನ ನಾವು ಗಮನಿಸಿದ್ವಿ. ಶಿವಮೊಗ್ಗದಲ್ಲಿ ಅದೇ ಘಟನೆ ಆಯ್ತು. ಸೊ ಆದ್ರೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜನ ಬಂದಿದ್ರು. ಮಧ್ಯಾಹ್ನ ಯಾರು ಬಂದಿರ್ಲಿಲ್ಲ. ಯಾಕಂದ್ರೆ ರಣ ಬಿಸಿಲು ಹಂಗಿದೆ ರೀ, ಹೊರಗ್ ಬರಕ್ ಆಗಲ್ಲ, ಅಷ್ಟು ಬಿಸಿಲಿದೆ. ಸೊ ಹಂಗಾಗಿ ಇಲ್ಲಿ ಅದನ್ನೆಲ್ಲ ಗಮನ ಇಟ್ಕೊಂಡು ಆಯೋಗ ಅವರಿಗೆ ಇದೊಂದು ಸ್ಪೆಷಲ್ ಟೈಮ್ ಮಾಡಿಕೊಟ್ಟಿತ್ತು. ಇವತ್ತು ಮತದಾನದ ಟೈಮ್ನಲ್ಲಿ ರಾಜ್ಯದಲ್ಲಿ ಅಲ್ಲಲ್ಲಿ ಗದ್ದಲ ಗಲಾಟೆಗಳು ನಡೆದವು. ಆ ಕುರಿತ ಕಂಪ್ಲೀಟ್ ವರದಿಯನ್ನ ನಾವು ನಿಮಗೆ ತೋರಿಸ್ತೀವಿ ನೋಡಿ.
ಖಾನಾಪುರ ತಾಲೂಕಾ ನಿಟ್ಟೂರ್ ಗ್ರಾಮದಲ್ಲಿ.
ಗಲಾಟೆ, ಚಕಮಕಿ, ಕಲ್ಲು ತೂರಾಟ, ರಸ್ತೆಯಲ್ಲೇ ನರಳಾಟ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಬಾದ್ಯಾಪುರ ಗ್ರಾಮದ ರಣಾಂಗಣದ ದೃಶ್ಯವಿದು. ಮತದಾನದ ವೇಳೆ ಕ್ಷುಲ್ಲಕ ಕಾರಣಕ್ಕೆ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಜಗಳ ಶುರುವಾಯಿತು. ಕೊನೆಗೆ ಪರಸ್ಪರ ಕಲ್ಲು ತೂರಾಟ ಮಾಡಿದ್ರು, ಹಲ್ಲೆ ಮಾಡಿದ್ರು, ರಕ್ತ ಬರುವಂತೆ ಹೊಡೆದಾಡಿದ್ದಾರೆ.
Belagavi ಜಿಲ್ಲೆಯ ನಿಟ್ಟೂರು ಗ್ರಾಮದ ಮತಗಟ್ಟೆ ಬಳಿ ಬಿಜೆಪಿ ಕಾರ್ಯಕರ್ತರು ಕೇಸರಿ ಶಾಲು, ಚಿಹ್ನೆ, ಟೋಪಿಗಳನ್ನ ಹಾಕಿ ಪ್ರಚಾರ ಮಾಡ್ತಿದ್ರು. ಇದಕ್ಕೆ ರೊಚ್ಚಿಗೆದ್ದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹಿಗ್ಗಾಮುಗ್ಗಾ ಜಾಡಿಸಿದ್ರು.
ಖಾನಾಪುರ ತಾಲೂಕಾ ನಿಟ್ಟೂರ್ ಗ್ರಾಮದಲ್ಲಿ ಇದು ಬಿಜೆಪಿದು ಬೂತ್ ಅಲ್ಲಿ ನಾಟಕ ನಡೀತಾ ಇದೆ.
ಬೆಳಗಾವಿ ಜಿಲ್ಲೆಯ ಮಂಗಾವತಿ ಗ್ರಾಮದ ಮತಗಟ್ಟೆಯಲ್ಲಿ ಕುಡುಕನೊಬ್ಬ ರಂಪಾಟ ಮಾಡಿದ್ದಾನೆ. ಇವಿಎಂ ಮಷಿನ್ ಸೌಂಡ್ ಮಾಡ್ಲಿಲ್ಲ ಅಂತ ಮತಗಟ್ಟೆಯಲ್ಲಿ ಗಲಾಟೆ ಮಾಡಿದ್ದಾನೆ. ಯಾದಗಿರಿ ಜಿಲ್ಲೆಯ ಸುರಪುರದ ರಂಗಪೇಟೆಯ ಜೆಸ್ಕಾಂ ಕಚೇರಿಯಲ್ಲಿ ಪೊಲೀಸ್ ಪೇದೆ ಯುವಕರ ನಡುವೆ ವಾಗ್ವಾದ ನಡೆಯಿತು. ಮತಗಟ್ಟೆ ಕೇಂದ್ರಕ್ಕೆ ಕೇಸರಿ ಶಾಲು ಧರಿಸಿ ಯುವಕರು ಬಂದಿದ್ರು. ಇದರಿಂದ ಪೊಲೀಸರು ಕೇಸರಿ ಶಾಲು ಧರಿಸಿ ಬರಬಾರ್ದು ಅಂತ ದಬಾಯಿಸಿದ್ರು. ಇದಕ್ಕೆ ಯುವಕರು ಆವಾಜ್ ಮಾಡಬೇಡಿ ಅಂತ ವಾಗ್ವಾದ ನಡೆಸಿದ್ರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಬಿಜೆಪಿ ಪರ ಮತ ಚಲಾಯಿಸುವಂತೆ ಮತಗಟ್ಟೆ ಒಳಗಿನ ಅಧಿಕಾರಿ ಒತ್ತಾಯಿಸಿದ್ರಂತೆ. ಇದರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಸಿಟ್ಟಾಗಿ ಮತಗಟ್ಟೆ ಎದುರು ಪ್ರತಿಭಟನೆ ಮಾಡಿದ್ರು. ಬೆಳಗಾವಿ ಜಿಲ್ಲೆಯ ಎಲಿಮುನ್ನೋಳಿ ಗ್ರಾಮದಲ್ಲಿ ಸರತಿ ಸಾಲಿನಲ್ಲಿ ನಿಲ್ಲುವ ವಿಚಾರಕ್ಕೆ ಇಬ್ಬರು ಯುವಕರು ಒಡೆದಾಡಿದ್ರು. ವೋಟಿಂಗ್ ಮಾಡೋಕೆ ಕುಡಿದು ಬಂದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಮತ್ತೊಬ್ಬ ಯುವಕನನ್ನ ಎಣ್ಣೆ ನಶೆಯಲ್ಲಿದ್ದವನು ಹಲ್ಲೆ ಮಾಡಿದ. ಕೊನೆಗೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಗಲಾಟೆ ಬಗೆಹರಿಸಿದ್ರು. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಕೇಸರಿ ಶಾಲು ಧರಿಸಿ ಯುವಕರು ಮತಗಟ್ಟೆಗೆ ಆಗಮಿಸಿದ್ರು. ಇದಕ್ಕೆ ಚುನಾವಣಾ ಸಿಬ್ಬಂದಿಗಳು ಯುವಕರಿಗೆ ಒಳಗೆ ಬಿಡಲಿಲ್ಲ. ಅಧಿಕಾರಿಗಳ ನಡೆಗೆ ಕೆಲ ಮತದಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ದಾವಣಗೆರೆ ನಗರದ ಕೆಬಿ ಬಡಾವಣೆಯಲ್ಲಿ ಬಿಜೆಪಿಗೆ ಮತ ಹಾಕ್ತಾರೆ ಅಂತ ಐವತ್ತಕ್ಕೂ ಹೆಚ್ಚು ಮತದಾರರ ಹೆಸರನ್ನೇ ಲಿಸ್ಟ್ನಲ್ಲಿ ಡಿಲೀಟ್ ಮಾಡಿದ್ದಾರಂತೆ. ವಿಧಾನಸಭೆಗೆ ಮತ ಹಾಕಿದ್ವಿ, ಈಗ ಲಿಸ್ಟ್ನಲ್ಲಿ ನಮ್ಮ ಹೆಸರು ಇಲ್ಲ ಅಂದ್ರೆ ಏನರ್ಥ ಅಂತ ಮತದಾರರು ರೊಚ್ಚಿಗೆದ್ದು ಗಲಾಟೆ ಮಾಡಿದ್ರು. ಬಿಜೆಪಿ ಮುಖಂಡ ಯೋಗೇಶ್ ಗೌಡ ಹತ್ಯೆ ಕೇಸ್ನಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿಯನ್ನ ಧಾರವಾಡ ಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಕೊಟ್ಟಿಲ್ಲ. ಆದ್ರಿವತ್ತು ಮತದಾನ ಮಾಡೋದಕ್ಕೆ ಕೋರ್ಟ್ ಮೆಟ್ಟಿಲೇರಿದ್ರು ವಿನಯ್ ಕುಲಕರ್ಣಿ. ಧಾರವಾಡ ಏಕಸದಸ್ಯ ಪೀಠ ಅನುಮತಿ ಕೊಟ್ಮೇಲೆ ಸಂಜೆ ಧಾರವಾಡದ ಶಾರದಾ ಶಾಲೆಯ ಮತಗಟ್ಟೆಗೆ ಬಂದು ವೋಟ್ ಮಾಡಿದ್ರು. ರಾಯಚೂರು ಜಿಲ್ಲೆ ಅರಕೇರ ತಾಲೂಕಿನ ಜಾಗಿರ ಜಾಡಲದಿನ್ನಿ ಗ್ರಾಮದಲ್ಲಿ ಚುನಾವಣಾ ಸಿಬ್ಬಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಐವತ್ಮೂರು ವರ್ಷದ ಬಸವರಾಜ್ ಜಗ್ಲಿ ಬಿಎಲ್ಒ ಆಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಮಧ್ಯಾಹ್ನ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಾಗ ಆಸ್ಪತ್ರೆಗೆ ಸಾಗಿಸಿದ್ರು. ಆದ್ರೆ ಮಾರ್ಗದ ಮಧ್ಯೆನೇ ಬಸವರಾಜು ಜೀವ ಬಿಟ್ಟಿದ್ರು.
ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ನಡೆದ ಮತದಾನ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಇಪ್ಪತ್ತೆಂಟು ಕ್ಷೇತ್ರಗಳ ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದ್ದು, ಜೂನ್ ನಾಲ್ಕರವರೆಗೆ ಅಂದ್ರೆ ಇನ್ನೂ ಇಪ್ಪತ್ತೊಂಬತ್ತು ದಿನ ಫಲಿತಾಂಶಕ್ಕೆ ಕಾಯಲೇಬೇಕು. Bureau report, news eighteen Kannada. ಇನ್ನು ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳ ಮತದಾನದ ವೇಳೆ ಕೆಲವೊಂದು ಮನ ಮುಟ್ಟುವಂತ ಘಟನೆಗಳು ನಡೆದಿವೆ. ಮನೆಯಲ್ಲಿ ಶವವಿದ್ರೂ ಕೂಡ ಬಂದು ಮತ ಹಾಕಿ ಮಾದರಿಯಾದಂತ ಸುದ್ದಿ ಇದೆ. ಮತ್ತೊಂದು ಕಡೆ ಒಂದೇ ಮನೆಯ ಮೂವತ್ತು ಜನ ಒಟ್ಟಿಗೆ ವೋಟ್ ಹಾಕಿದ್ರೆ ಇನ್ನು ಕೆಲವು ಕಡೆ ಮತದಾನದ ಬಹಿಷ್ಕರಿಸಿರುವಂತಹ ಘಟನೆ ಕೂಡ ಆಗಿದ್ದಾವೆ.
ಲೋಕಸಭಾ ಚುನಾವಣೆಗೆ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಡೆಯಿತು. ಸುಡೋ ಬಿಸಿಲಿನಲ್ಲೂ ಜನರು ಬಂದು ಡಿಫರೆಂಟ್ ಆಗಿ ಹಕ್ಕು ಚಲಾಯಿಸಿದ್ರು. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಶಂಕ್ರಿಕೊಪ್ಪ ಗ್ರಾಮದಲ್ಲಿ ಕುಟುಂಬವೊಂದು ಇವತ್ತು ಮತದಾನ ಮಾಡೋ ಮೂಲಕ ಮಾದರಿಯಾಗಿದೆ. ನಿನ್ನೆ ಸಂಜೆ ಹೃದಯಾಘಾತದಿಂದ ಮನೆ ಮಗ ನಾಗಪ್ಪ ಕಾಳಂಗಿ ಸಾವನ್ನಪ್ಪಿದ್ರು. ಆದ್ರಿವತ್ತು ಮನೆಯಲ್ಲಿ ಮೃತದೇಹವಿದ್ರೂ ಮತಗಟ್ಟೆಗೆ ಬಂದು ಕುಟುಂಬಸ್ಥರು ಮತದಾನ ಮಾಡಿ ಹೋದ್ರು. ಕಲಬುರಗಿಯ ಎಚ್ಕೆ ಸೀತನೂರು ಪರಿವಾರದ ಮೂವತ್ತು ಮಂದಿ ಒಟ್ಟಿಗೆ ಬಂದು ಮತದಾನ ಮಾಡಿದ್ರು. ನಗರದ ಸಂಗಮೇಶ್ವರ ಕಾಲೋನಿಯ ಮತಗಟ್ಟೆಗೆ ಆಗಮಿಸಿದ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರು ಹಕ್ಕು ಚಲಾವಣೆ ಮಾಡಿದ್ರು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಬಿರು ಬಿಸಿಲಿನಲ್ಲೂ ಕ್ಯೂ ನಿಂತು ಜನರು ಮತದಾನ ಮಾಡಿದ್ರು. ಬಿಸಿಲಿನ ಝಳದಲ್ಲೂ ಹಾಲಕ್ಕಿ ಬುಡಕಟ್ಟು ಜನಾಂಗದ ಮಹಿಳೆಯರು ವೋಟ್ ಮಾಡಿದ್ರು. ಹಾಗೆಯೇ ಮುಂಡಗೋಡ ತಾಲೂಕಿನ ಬಸಾಪುರದಲ್ಲಿ ಮತದಾನ ಬಹಿಷ್ಕಾರ ಮಾಡಲಾಯಿತು. ಮುನ್ನೂರು ಮತದಾರರನ್ನು ಹೊಂದಿರೋ ಗ್ರಾಮದಲ್ಲಿ ಮೂಲಭೂತ ಸಮಸ್ಯೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಮತದಾನ ಬಹಿಷ್ಕರಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಐಕಳಕೂರ್ವೆ ದ್ವೀಪ ಗ್ರಾಮದ ನಿವಾಸಿಗರು ದೋಣಿಯಲ್ಲಿ ಬಂದು ಮತದಾನ ಮಾಡಿದರು. ಚಿಕ್ಕೋಡಿಯಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನಲ್ಲಿ ನಿಂತು ಮತದಾರರು ವೋಟ್ ಮಾಡಿದ್ರು. ಪುರುಷ ಮತದಾರರಿಗಿಂತ ಮಹಿಳಾ ಮತದಾರರೇ ಹೆಚ್ಚಿದ್ದು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ್ರು. ಇಳಿ ವಯಸ್ಸಿನಲ್ಲೂ ಕುಗ್ಗದ ಉತ್ಸಾಹ. ಮತಗಟ್ಟೆಗೆ ಬಂದು ನೂರ ಐದು ವರ್ಷದ ಸೀತಮ್ಮ ರಾಮೇಗೌಡ್ರು ದೊಡ್ಡಮನೆ ಮತ ಚಲಾಯಿಸಿದ್ರು. ಆಗುಂಬೆ ಸಮೀಪದ ಹೊನ್ನೆತಾಳು ಗ್ರಾಮದ ಸೀತಮ್ಮ ಕುಟುಂಬಸ್ಥರೊಂದಿಗೆ ಆಗಮಿಸಿ ವೋಟ್ ಮಾಡಿದ್ರು. ಶತಾಯುಷಿಯ ಉತ್ಸಾಹ ಕಂಡು ಚುನಾವಣಾ ಅಧಿಕಾರಿಗಳು, ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹುಬ್ಬಳ್ಳಿಯಲ್ಲಿ ಮತದಾನ ಹೆಚ್ಚಿಸುವ ಉದ್ದೇಶದಿಂದ ಸಾಮಾಜಿಕ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಉಜ್ವಲ ಭಾರತದ ಭವಿಷ್ಯಕ್ಕಾಗಿ ಮತದಾನ ಪ್ರೋತ್ಸಾಹಿಸಲು ವೋಟ್ ಹಾಕಿದ ಮತದಾರರಿಗೆ ಐಸ್ ಕ್ರೀಂ ಉಚಿತವಾಗಿ ನೀಡಲಾಯಿತು.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ವಿದೇಶದಿಂದ ಬಂದು ಯುವಕ ಮತ ಚಲಾಯಿಸಿದ್ದಾನೆ. ಸುರಜ ಉಪಾಶೆ ಎಂಬ ಯುವಕ ಅಬುಧಾಬಿಯಿಂದ ಬಂದು ಹಕ್ಕು ಚಲಾಯಿಸಿದ್ರು. Bureau report, news eighteen.
ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಕಲಘಟ್ಟಿಗೆಯ ಮಡಕಿ ಹೊನ್ನಳ್ಳಿಯ ಮತಗಟ್ಟೆಯಲ್ಲಿ ಮತ ಚಲಾಯಿಸಿದ್ರು. ಮತದಾನ ಮಾಡಿದ ಬಳಿಕ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಎಸ್ಕೇಪ್ ಹಾರಿದ್ದೇ ಕೇಂದ್ರ ಸರ್ಕಾರದ ಸಹಕಾರದಿಂದ ಅಂತ ಆರೋಪ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಮಾಡೋ ಬದಲು ಪ್ರಜ್ವಲ್ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಅಂತ ಕುಟುಕಿದ್ರು.
ಸರ್ಕಾರ ಬಿಡ್ತು, ಆ ಸರ್ಕಾರ ಬಿಡ್ತು ಅಲ್ರಿ, ನಿಮ್ಮ ಮಾರಲಿಟಿ ಸ್ಟ್ಯಾಂಡ್ ಏನು? ಆಯಿತು, ಹೈಪೋಥೆಟಿಕಲ್ ಅಸ್ಯೂಮಿಂಗ್ that assuming that ನಾವು ಓಡಕ್ಕೆ ಬಿಟ್ಟು ನೀವು ಹಿಡ್ಕೋಬೇಕಾಗಿತ್ತು. ವಿಶ್ವಗುರು ಪವರ್ಫುಲ್ ಅದಾರಲ್ಲ ಮೇಲೆ, ಹೆಂಗೆ ಹೋಗ್ತಾರೆ? ಪೋರ್ಟ್ ಯಾರ ಕೈಗೈತೆ? ಏರ್ಪೋರ್ಟ್ ಯಾರ ಕೈಗೈತೆ? ಏರ್ಪೋರ್ಟ್ ಯಾರ ಕೈಗೈತೆ? ಅದಾನಿಯವ್ರ ಕೈಗೈತೆ. ಪೋರ್ಟ್ಸ್ಗಳು ಯಾರ ಕೈಗದಾವೆ? ಅದಾನಿ ಕೈಯಾಗದಾವೆ. ಮೋದಿ ಸಾಹೇಬ್ರ ಕೈಯಾಗೈತೆ. ಅವ್ರು ಯಾರಿಗಾನ ನಿಂದಿರ್ಸ್ಬೋದಾಗಿತ್ತಲ್ಲ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಯಾವತ್ತಾನೆ ಕ್ಯಾನ್ಸಲ್ ಮಾಡ್ಬೋದು, ಓವರ್ ನೈಟೇ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು. ಈಗ more than blaming, so what was their stand is important as a political party, as individual. ಎರಡು ಸ್ಟ್ಯಾಂಡ್ ಬಗ್ಗೆ ಅವ್ರು ಯಾವತ್ತೂ ಕ್ಲಿಯರ್.
ಮುಸ್ಲಿಂ ಸಮುದಾಯದ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಬಿಜೆಪಿ ಘಟಕ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದ ಕಾರ್ಟೂನ್ ವಿಡಿಯೋವನ್ನ ತಕ್ಷಣ ತೆಗೆದುಹಾಕುವಂತೆ ಕೇಂದ್ರ ಚುನಾವಣಾ ಆಯೋಗ ಸೂಚನೆ ಕೊಟ್ಟಿದೆ. ಈ ಸಂಬಂಧ ಎಕ್ಸ್ನ ನೋಡಲ್ ಅಧಿಕಾರಿಗೆ ಪತ್ರ ಬರೆದಿದ್ದಾರೆ. ಪತ್ರದ ಜೊತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರ ವಿರುದ್ಧ ಈಗಾಗಲೇ ದಾಖಲಾಗಿರುವ ಎಫ್ಐಆರ್ ಪ್ರತಿಯನ್ನ ಕೂಡ ಚುನಾವಣಾ ಆಯೋಗ ಲಗತ್ತಿಸಿದೆ. ಎಸ್ಸಿ ಎಸ್ಟಿ ಹಾಗೂ ಒಬಿಸಿಯರನ್ನ ಮೊಟ್ಟೆಗಳಂತೆ ಬಿಂಬಿಸಿದ್ರು. ಆ ಮೊಟ್ಟೆಗಳಲ್ಲಿರುವ ಬುಟ್ಟಿಗೆ ಮುಸ್ಲಿಂ ಮೊಟ್ಟೆನ ರಾಹುಲ್ ಗಾಂಧಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಂದು ಇಡುವಂತೆ ಗ್ರಾಫಿಕ್ಸ್ ಮಾಡಿದ್ರು. ಆಮೇಲೆ ಮೊಟ್ಟೆ ಮರಿಯಾದ ಬಳಿಕ ಎಸ್ಸಿ ಎಸ್ಟಿ ಮತ್ತು ಹಿಂದುಳಿದ ವರ್ಗಗಳ ಮರಿಗಳಿಗೆ ಸೇರ್ಬೇಕಾದಂತ ಅನುದಾನ ಮುಸ್ಲಿಂ ಮರಿಗಳಿಗೆ ಮಾತ್ರ ನೀಡ್ತಾರೆ ಅಂತ ರಾಜ್ಯ ಬಿಜೆಪಿ ನಾಯಕರು ಶೀರ್ಷಿಕೆಯನ್ನ ಹಾಕಿದ್ರು. ಈ ವಿಡಿಯೋ ತುಣುಕನ್ನ ಬಿಜೆಪಿ ಕರ್ನಾಟಕ ರಾಜ್ಯ ಘಟಕ ಎಕ್ಸ್ ಖಾತೆಯಲ್ಲಿ ಶನಿವಾರ ಹಂಚಿಕೊಂಡಿತ್ತು. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.